ನನ್ನ ಪ್ರೀತಿಯ ಕರುನಾಡಿನ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅನ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ರೀ. ನಾವಿವತ್ತು ಬೆಳಗ್ಗೆ ಬೇಗನೆ ಎದ್ವಿ, ಹುಬ್ಳಿಯಲ್ಲೆಲ್ಲ ಬ್ಯಾಂಗ್ಳೂರಲ್ಲಿ ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾನು ನಾವೇನಾರು ನಮ್ಮ ಕಾಲೇಜ್ ಹತ್ರ ಹೋಗ್ತಿದ್ದೇವೆ. RL Jalappa Institute of Technology. ಇವತ್ತು 25 years of silver jubilee alumni meet ಇದೆ. ಅದಕ್ಕೋಸ್ಕರ ನಾನು ನವೀನಾರು ಹೊರಡ್ತಿದ್ದೇವೆ. ಮತ್ತೇನಂತೀರಿ ನವೀನ್?
ಮತ್ತೆ ಏನ್ ಹೇಳೋದು, ಎಲ್ಲ ಓಲ್ಡ್ ಫ್ರೆಂಡ್ಸ್ ಎಲ್ಲ ಮೀಟ್ ಆಗ್ತಾರೆ, ತುಂಬಾ ಖುಷಿ ಆಗ್ತಾ ಇದೆ.
ಓಕೆ, ನಾನು ತುಂಬ ಎಕ್ಸೈಟೆಡ್ ಆಗಿ ವೇಟ್ ಮಾಡ್ತಾ ಇದ್ದೀನಿ, ಏನಾಗುತ್ತಾ ಅಂತ ಕುತೂಹಲ ನನಗೂ ತುಂಬ ಇದೆ. ಯಾಕಂದ್ರೆ ಲಾಸ್ಟ್ ಇಯರ್ ನಾನು ನೀನು ಇದೇ ಥರ ಕಾರಲ್ಲಿ ಹೋಗಿದ್ವಿ ನವೀನ್, ಏನಂತೀರ?
ಹೌದು.
ಮತ್ತೆ ಈ ವರ್ಷ ಹೋಗ್ತಾ ಇದ್ದೇವೆ. ಮತ್ತೆ ನೋಡೋಣ ಯಾರ್ಯಾರ ಫ್ರೆಂಡ್ಸ್ ಬರ್ತಾರೆ ಏನೋ ಎಲ್ಲ ತಿಳ್ಕೊಳ್ಳೋಣ, ಅಕಾರ್ಡಿಂಗ್ಲಿ ಪ್ಲಾನ್ ಮಾಡೋಣ. ನವೀನ್, ಫೈನಲಿ ಕಾಲೇಜ್ಗೆ ರೀಚ್ ಆದ್ವಿ.
ನಾವು ರಾತ್ರಿ ಬಂದಿದ್ವಿ ನೋಡು. ಅವೆಲ್ಲ ಲೈಟಿಂಗ್ಸ್ ಇತ್ತು, ಇವಾಗೆಲ್ಲ ಲೈಟಿಂಗ್ಸ್ ಇಲ್ಲ, ಲೈಟಿಂಗ್ಸ್ ಎಲ್ಲ ಆಫ್ ಮಾಡಿದ್ದಾರೆ.
ರಾತ್ರಿ ನಮ್ಮದೇ ಫಂಕ್ಷನ್ ಇರೋದು, ಬನ್ರಿ.
ನೋಡೋಕ್ಕೆ ಚೆನ್ನಾಗಿದೆ
ಜಸ್ಟ್ ನಾವು ಕ್ಯಾಂಪಸ್ನ ಎಂಟರ್ ಆದೇವ್ರಿ. ಬೋಲೋ ಶ್ರೀ ಗಜಾನನ್ ಮಹಾರಾಜ್ ಕಿ ಜೈ. ನಮ್ಮ ಬಪ್ಪ ಅವರಿಗೆ ಒಂದು ಸೆಲೆಕ್ಟ್ ಹೊಡೆದೆ ನಾವು ಇವಾಗ ಮೆಕ್ಯಾನಿಕಲ್ ಬ್ರಾಂಚ್ ಕಡೆ ಹೊಡ್ತಾ ಇದ್ದೇವೆ. ತುಂಬ ಖುಷಿ ಆಗ್ತಿದೆ. ನಮ್ಮ ಶ್ರೀ ಜಾಲಪ್ಪ ಅವ್ರು ಇದ್ದಿದ್ರೆ ಇನ್ನೂ ಸಂತೋಷ ಪಟ್ಟಿರೋರು. ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಗೆಸ್ಟ್ ಬಂದುಬಿಟ್ಟಿದ್ದಾರೆ. ಎಲ್ಲ ಹೈ ಸೆಕ್ಯೂರಿಟಿ ಇದೆ ಮಾತ್ರ. ನೋಡ್ರಿ ಯಾವ ಥರ ಇದೆ ಅಂತೇಳಿ.
ನೋಡಿ. ಇಲ್ಲಿ ಸರ್ನ ಮಾತಾಡ್ಸ ಸರ್, ಹಾಯ್ ಮಾಡ್ಬಿಡಿ ಸರ್ ಒಂದ್ಸಲಿ.
Excuse me, where we have to complete registration procedure? Where we have registration procedure ಎಲ್ಲಿ ಕಂಪ್ಲೀಟ್ ಮಾಡಬೇಕು? Thank you. S, ಬಂದಾಯ್ತು ರೀ ಇವಾಗ ರಿಜಿಸ್ಟ್ರೇಷನ್ ಪ್ರೊಸೀಜರ್.
ಅವ್ರು ಮಾತಾಡ್ಸ್ಬಾರ ಅವ್ರನ್ನೆಲ್ಲ.
ನಾವಿವಾಗ ಹೊರಡ್ತಿದ್ದೇವೆ ರೀ, ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಕಡೆ ಹೊರಡ್ತಿದ್ದೇವೆ. ಆ ಪ್ರೊಸೀಜರ್ ಇಲ್ಲೇ ನಡೀತಿದೆ ನೋಡ್ರಿ, Perfectly all right.
Thank you.
Finally ನಮ್ಮ ನವೀನ್ ಅವರು ರಿಜಿಸ್ಟರ್ ಮಾಡ್ತಿದ್ದಾರೆ. ಅವ್ರ ಹೆಸರನ್ನ ನಾವು ರಿಜಿಸ್ಟರ್ ಮಾಡೋಣ.
ಸ್ವಲ್ಪ ದೊಡ್ಡದಾಗಿರ್ಬೇಕು
Hello, thank you so much. Nice meeting you, it's my pleasure.
Same here.
Yeah, thank you so much, great pleasure.
Welcome. Thank you for
ತುಂಬ ದಿನ ಆದಮೇಲೆ ನಮ್ಮ ಕಾಲೇಜಿಗೆ ಬಂದಿರೋದು ನಮಗೆ ಖುಷಿ ಆಗ್ತಿದೆ. ಇಲ್ಲಿ ಕಳೆದ ಕ್ಷಣಗಳೆಲ್ಲ ತುಂಬ ಅಂದರೆ ತುಂಬ ಅಮೂಲ್ಯವಾದದ್ದು, ತುಂಬ ನೆನಪಿರುವಂಥದ್ದು. Registration procedure complete.
Manju.
ದಾದಾ ಅವರ, ಧೀರುಭಾಯ್ ಅವರ ಇವಾಗ ಜಾಯ್ನ್ ಆದ್ರೆ ನಮ್ಗೆ. ರಿಜಿಸ್ಟ್ರೇಷನ್ ಪ್ರೊಸೀಜರ್ ಎಲ್ಲ ಮುಗಿಸಿದ್ವಿ. ನಾವು ಇವಾಗ ಆನ್ the way to the Kalamandira ಇದ್ದೇವೆ ರೀ. Daru, how was the journey?
S ಅಣ್ಣ,
Sir.
Good, feeling good ಅಣ್ಣ.
Yeah, that's great. ದಾದಾ, ಮತ್ತೇನಂತೀರಿ? ಬರ್ರಿ ಹೋಗೋಣ. ಮಣಿದಾದ, ತಮ್ಮ ಎರಡು ಮಾತುಗಳೆಲ್ಲ ಸಂಕ್ಷಿಪ್ತವಾಗಿ ವಿವರಿಸಿ.
ಮತ್ತೇನು ಹೇಳ್ಬೇಕಣ್ಣ? ತುಂಬಾ ಚೇಂಜ್ ಆಗಿದೆ ಎಲ್ಲ.
ಓಕೆ.
ನಾವು ಇದ್ದಂಗೆ ಇರಲಿಲ್ಲ ಈಗ.
ಓಕೆ.
ಆಲ್ಮೋಸ್ಟ್ 10 ಇಯರ್ಸ್ ಆದ್ಮೇಲೆ ಬರ್ತಾ ಇದೀವಿ.
ಓಕೆ.
Almost 10 years.
Back to home.
Okay. ಏ ನೋಡ್ರಿಪ್ಪ ಇಲ್ಲಿ. ಏ ಮಹೇಶ್ ಅವ್ರಪ್ಪ, ಆರಾಮದ?
ಆರಾಮಲ್ಲ?
ನೀವು ಆರಾಮದಿರ?
ಆರಾಮಣ್ಣ.
ಬೇಕಾದ್ರೆ ಫುಲ್ ಚೇಂಜ್ ಆಗ್ಬಿಟ್ಟೈತಲ್ಲ.
ಇಲ್ಲಿ ಹಂಗೆ ಕಲರ್ ಬೆಳಗ್ಗೆ.
4 ಬಾರಿ MLA ಆಗಿ ಮತ್ತು ಜೊತೆಗೆ ಸೆಂಟ್ರಲ್ ಟೆಕ್ಸ್ಟೈಲ್ ಮಿನಿಸ್ಟರ್ ಆಗಿ ಕೂಡ ಕೆಲಸ ಮಾಡ್ತಾರೆ. ಲ್ಯಾಂಡ್ ತಗೊಂಡು ಇನ್ಸ್ಟಿಟ್ಯೂಷನ್ ಮಾಡುವಂತದ್ದು ದೊಡ್ಡ ಕೆಲಸ. ಯಾವ.
ನಾಳೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಬರೋ ಕಾರಣ ಪರೇಡ್ ನಡೀತಿದೆ ನೋಡ್ರಿ ಇಲ್ಲಿ ಕ್ಯಾಂಪಸ್ ಒಳಗಡೆ. ಮತ್ತೇಂದ್ರು ಸಮಾಚಾರ?
ಹೇಳ್ಬೇಕಣ್ಣ, ಫುಲ್ ಚೇಂಜ್ ಆಗಿದೆ ಕ್ಯಾಂಪಸ್.
ಆಸಮ್. ತುಂಬ ಅಂದ್ರೆ ತುಂಬ ಬದಲಾವಣೆ ಆಗಿದೆ. ಒಂದು ಪಾಸಿಟಿವ್ ವೈಬ್ ಅಂತಾರಲ್ಲ, ಅದು ಫೀಲ್ ಆಗ್ತಾಯಿದೆ.
ಎಸ್,
ಬಟ್ ಇನ್ನು ಮುಂದೆ ತುಂಬ ಫ್ರೆಂಡ್ಸ್ ಸರ್ಕಲ್ ಬರ್ಬೋದು, ಅದಕ್ಕೋಸ್ಕರ ಫಂಕ್ಷನ್ ನಡೀತಾ ಇದೆ. ಮ್ಯೂಸಿಕಲ್ ನೈಟ್ಸ್ ಬೇರೆ ಇದೆ. ನೋಡೋಣ ಏನೇನಾಗತ್ತೆ ಅಂತೇಳಿ. ಜಸ್ಟ್ ನಾವು ಫಂಕ್ಷನ್ ಅಟೆಂಡ್ ಆದೀವಿ. ನಮ್ಮ ದೊಡ್ಡಬಳ್ಳಾಪುರದ ಗ್ರಾಮ ದೇವತೆ ಆದಂಥ ಶ್ರೀ ಮುತ್ಯಾಲಮ್ಮನವರ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ದೇವಸ್ಥಾನಕ್ಕೆ ಹೋಗಿ ಬಂದ ಮುಂದಿನ ಏನು ಪ್ಲಾನ್ಸ್ ಇದೆ ಅಂತ ನೋಡೋಣ. ದರೂರ್ ಇದ್ದಾರ, ಮಾಣಿಕ್ ಬಾಯದವ್ರು ನಮ್ಮ ಜೊತೆ ಇವಾಗ.
ಟೆಂಪಲ್ ಹೋಗ್ಬರೋಣ. ಅವಾಗ ಇಲ್ಲಿ ಇರ್ಬೇಕಾದ್ರೆ ಹೋಗ್ತಿದ್ವಿ ಯಾವಾಗಲೂ ಫ್ರೈಡೇ, ಅದು ಫ್ರೈಡೇ ಅಥವಾ ಸ್ಯಾಟರ್ಡೆ ಸಂಡೇ.
ಓಕೆ,
ಭಾಳ ದಿನ ಆಯ್ತು ಹೋಗಿಲ್ಲ, ಹೋಗ್ಬರೋಣ ನೋಡೋಣ.
ಈ ಕಡೆ ಒಂದು ಆಗ್ಯದಲ್ಲ ಕೇಕ್ ಪ್ಯಾಲೇಸ್.
ಯಾ ಶೋರ್. ಜಸ್ಟ್ ನಾವು ಆ ಲೊಕೇಶನ್ನ ರೀಚ್ ಆದೀವಿ ರೀ. ಇವಾಗ ದರ್ಶನ ಪಡ್ಕೊಂಬರೋಣ.
ಎಸ್,
ನೋಡ್ರಿ ದೇವಸ್ಥಾನ ಯಾವ ಥರ ಆಗಿದೆ ಅಂತೇಳಿ. ಭಕ್ತಿಪೂರ್ವಕವಾಗಿ ವಿನಮ್ರದಿಂದ ದರ್ಶನವನ್ನು ಪಡ್ಕೊಂಡು ಭಕ್ತಿಯ ದೇವಿಯ ಚರಣಗಳಲ್ಲಿ ನಮಸ್ಕರಿಸಿ ನಾವಿವಾಗ ಹೊರಡ್ತಾ ಇದ್ದೇವೆ.
ಸಮ ಲೆಕ್ಕ ಆಗ್ಬಾರ್ದು.
ರಾತ್ರಿನೇ ಕೊಟ್ಟು ಕಳಿಸ್ನಲ್ಲ.
ನಿಮಗೆ ಅಷ್ಟೇ ಅಂತಾರೆ ಇಷ್ಟೇನು.
ಹೋಗೋಣ ರೀ ನಾವು ಇವಾಗ ರಿಟರ್ನ್. ದರ್ಶನ ಎಲ್ಲ ಆಯ್ತು. ನಮ್ಮ ಮಾಣಿಕಣ್ಣವ್ರದ್ದು ಐರಾವತ ಒಳಗಡೆ ಕುಂತಿದ್ದೆ ನಾವು ಇವಾಗ. ಅಣ್ಣವರ ರಥವನ್ನು ಸವಾರಿ ಮಾಡ್ತಿದ್ದಾರೆ. ದೊಡ್ಡಬಳ್ಳಾಪುರ ಬದಲಾವಣೆ ಸಿಕ್ಕಾಪಟ್ಟೆ ಆಗಿದೆ.
ಹೆಚ್ಚು ಬದಲಾವಣೆ ಆಗಿದೆ ಅಣ್ಣ. ಅವಾಗಿನ ದೊಡ್ಡಬಳ್ಳಾಪುರ ಇವಾಗಿನ ಬಹಳ ಅಂತರವಿದೆ.
ನಿಜ.
ಭಾಳ ಇಂಪ್ರೂವ್ಮೆಂಟ್ ಆಗ್ಯದ. ಕೆಲವೊಂದ್ ಕಡೆ ಭಾಳ ಕಮರ್ಷಿಯಲ್ ಆಗ್ಯದ ಅಂಗಡಿ.
ಅದೇ ಥರ ದೇವಸ್ಥಾನನೂ ತುಂಬ ಅಭಿವೃದ್ಧಿ ಆಗಿದೆ, ಅದು ಭಾಳ ಸಂತೋಷ ಆಗಿದೆ.
ಎಸ್, ದೇವಸ್ಥಾನ.
ನಾವು ಚೌಟ್ರಿ,
ಇಲ್ಲಿ ಚೌಟ್ರಿ ಬರುತ್ತೆ. ನಮ್ಮ ಓನರು ಮನಿ ಇಲ್ಲೇ ಅದ.
ಅದೇ ಚೌಟ್ರಿ ಪಕ್ಕದ ಮನೆ ಮ್ಯಾಗ.
ಚೌಟ್ರಿಗೆ ಮದ್ವೆ ಹಾಕ್ಯಾರ ನೋಡಣ್ಣ, ಅಲ್ಲಿಗೆ ಇದೆ ಹಾದಿ.
ಅದೇ ನೀವು 3 ವರ್ಷ.
ಮುತ್ಯಾಲಮ್ಮ ದೇವಿ ದರ್ಶನ ಮಾಡ್ಕೊಂಡು ಜಸ್ಟ್ ನಾವು ಕ್ಯಾಂಪಸ್ ಒಳಗಡೆ ಬಂದೀವ್ರಿ. ನಮ್ಮ ಐರಾವತನ ಪಾರ್ಕ್ ಮಾಡಿಬಿಟ್ಟು ನಮ್ಮ ವಿನಾಯಕನ ಮಂದಿರಕ್ಕೆ ಹೋಗ್ತಿದ್ದೇವೆ. ಕ್ಯಾಂಪಸ್ ಒಳಗಡೆ ಭಾಳ ಸುಂದರವಾದ ದೇವಾಲಯ ಇದೆ. ನಾವು ಕಾಲೇಜಿಗೆ ಹೋಗ್ಬೇಕಾದ್ರೆ ಏನಪ್ಪ ಅಂತಂದ್ರೆ ಎಕ್ಸಾಮ್ಸ್ ಎಲ್ಲ ಇದ್ದಾಗ ಒಂದು ವಿಸಿಟ್ ಹಾಕಿ ಬಪ್ಪ ಪಾಸ್ ಮಾಡಪ್ಪ ಅಂತ ಕೇಳ್ಕೊಂಡು ಹೋಗ್ತಿದ್ದೀವಿ.
ಗಣೇಶ್.
ಅದೇ ರೀತಿ ಇವತ್ತು ಕೇಳ್ಕೊಂಡು ಹೋಗೋಣ್ರಿ. ಏ hi Raju, nice meeting you. ಬನ್ನಿ ಹೋಗ್ಬರೋಣ. ಲಂಚ್ ಟೈಮ್ ರೀ ಇದ, ಊಟ ಮಾಡ್ಕೊಂಬರೋಣ. ಊಟ ಮಾಡಕ್ಕೆ ಹೊರಡೋಣ್ರಿ ಇವಾಗ. ಊಟ ಮಾಡೋಣ ರೀ. ಊಟ ಮಾಡಿದಾದ್ಮೇಲೆ ಕನೆಕ್ಟ್ ಆಗ್ತೇನೆ ನಿಮ್ಗೆ. ಜಸ್ಟ್ ನಾವು ಊಟ ಮುಗಿಸ್ಕೊಂಡು ಕಲಾಮಂದಿರ ಕಡೆ ಹೊರಡ್ತಿದ್ದೇವ್ರಿ. ಚೆನ್ನಾಗಿತ್ತು ಊಟ. ಇನ್ನು ಮೇಲೆ ಫಂಕ್ಷನ್ಸ್ ಎಲ್ಲ ಸ್ಟಾರ್ಟ್ ಆಗೈತೆ ನೋಡ್ರಿ. ಎಲ್ಲ ಊಟ ಮುಗಿಸ್ಕೊಂಡು ಹೊಡ್ತಿದ್ದಾರೆ ಎಲ್ಲರೂ. ಏನಂತಿದ್ರು?
ಊಟ ಸರಿಯಾಗಿ.
ನಮ್ಮ ಮೆಕ್ಯಾನಿಕಲ್ ಲ್ಯಾಬ್ರೇಟರೀಸ್ನೆಲ್ಲ ತೆಗೆದಿವಾಗ ಮಾಸ್ಟರ್ಸ್ ಬಿಲ್ಡಿಂಗ್ ಮಾಡ್ತಿದ್ದಾರೆ ನೋಡ್ರಿ. ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಯ್ತ್ರೆ, ಒಳಗಡೆ ಹೋಗೋಣ ಇವಾಗ. ಫಂಕ್ಷನ್ ಎಲ್ಲ ಚೆನ್ನಾಗ ಸ್ಟಾರ್ಟ್ ಆಗಿದೆ ರೀ, ತೋರಿಸ್ತೇನೆ ನಿಮಗೆಲ್ಲ ಇವಾಗ.
Okay. I like alumni of here. I learned everything here. My post graduation, everything. Thank you.
Who is like who is a data scientist? And there is some female student of RSJIT. Can you guess who is that? The first batch, first female student. So I request Shashank, Shrima and Chaitra, please come.
Pass out ನಾವೆಲ್ಲ ತುಂಬಾ ಖುಷಿ ಆಗ್ತಿದೆ ಮತ್ತೆ ಎಲ್ಲರನ್ನೂ ನೋಡ್ಲಿಕ್ಕೆ, ಸ್ಪೆಷಲ್ ಆಗಿ ಮೆಕ್ಯಾನಿಕಲ್.
And ನಾನು ನಂಬಲ್ಲ. Two words about RSJIT journey as a student and as a staff.
ನನಗೆ ಹೆಮ್ಮೆ ಅಂದ್ರೆ 2004 ಅಲ್ಲಿ ಸ್ಟೂಡೆಂಟ್ ಆಗಿ ಇಲ್ಲೇ ಜಾಯ್ನ್ ಆದೆ. ಸ್ಟೂಡೆಂಟ್ ಆಗಿದ್ದಾಗ ಏನೇನು ಕಲಿಕೆ ಮಾಡ್ಬೇಕೆಲ್ಲ ಮಾಡೋದು. Been an honor to be here.
function ಮಾತ್ರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ನಡೀತಾ ಇದೆ.
I work as an HOD. I would like to thank all the alumni people here at the same group.
ತುಂಬಾ ಜನ students ಬಂದಿದ್ದಾರೆ ಇವಾಗ.
Thanks a lot. I will speak to you later. ಯಾರಾದ್ರೂ
Please come on the stage. You can never imagine. So he will be inspiration to you all as he is to me and my batch. Chandrasekhar.
Hello.
ನಮ್ ಸೀನಿಯರ್ ಅಪ್ಪ ಅಲ್ಯೂಮಿನಿ ಮೀಟಲ್ಲಿ ಸಿಕ್ಕಿದಾರೆ.
ಈಗ ಮುಗುದಿಲ್ಲ. ಕಲೋತ್ಸವ 2025 ಮತ್ತೆ ಮಗು ಹೇಳುತ್ತೆ ಕಲ್ಚರಲ್ ಇವೆಂಟ್ಸ್ ಮುಖಾಂತರ.
ಫೈನಲಿ ಅಲ್ಯೂಮಿನಿ ಮೀಟ್ ಮಾತ್ರ ಅದ್ಭುತವಾಗಿತ್ತು ಅಂತ ಹೇಳ್ಬೋದು. ಹೇಗಿತ್ತು ನವೀನ?
ಹಾಗಾಗಿ
ಸೂಪರ್. ಏ ಮಚ್ಚ, ಮೆಕ್ಯಾನಿಕಲ್ ಗ್ಯಾಂಗ್ ಬಂದಿದೆ ಗುರು. ನೋಡಿ, ಸ್ಟೂಡೆಂಟ್ಸ್ ಎಲ್ಲ ಇವಾಗ ಬರ್ತಾ ಇದ್ದಾರೆ. ಹೆವಿ ಕ್ರೌಡ್ ಆಗ್ತಿದೆ ಇವಾಗ.
ನಮ್ಮ ಸೀನಿಯರ್ ಅಣ್ಣ, welcome welcome to community. ಏ ನಮ್ದು ಬ್ಯಾಚ್ ಅಪ್ಪ, 2013 ಬ್ಯಾಚ. ಎಲ್ಲ ಗಿಚ್ಚು ಹುಲಿಗಳ ಎಲ್ಲ, ಒಂದಕ್ಕಿಂತ ಒಬ್ರು ಪಂಟ್ರ. ಇವಾಗ ನಮ್ಮ ಮೆಕ್ಯಾನಿಕಲ್ ಎಲ್ಲ ಹುಡುಗರು ಬಂದ್ರು ನೋಡ್ರಿ. ಫಂಕ್ಷನ್ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಫಂಕ್ಷನ್ ಯಾವಾಗ ಸ್ಟಾರ್ಟ್ ಆಗಿದೆ ನೋಡ್ರಿ. ಇವಾಗ ನಮ್ಮ ಹಾಸ್ಟೆಲ್ ಒಳಗಡೆ ಹೋಗೋಣ್ರಿ, ಯಾವ ಥರ ಐತೆ ತೋರಿಸ್ತೇನೆ. ಇದೇ ನಮ್ದು ಮೆಸ್ ನೋಡ್ರಿ. ಇದು ಇದೇ ನೋಡ್ರಿ ನಮ್ಮ ಹಾಸ್ಟೆಲ್. 4 ಫ್ಲೋರ್ ಇದೆ. ಚೆನ್ನಾಗಿತ್ತು ಒಂಥರ. ಕತ್ಲು ಬೇರೆ ಆಗಿದೆ. ಎಲ್ಲೂ ಹುಡುಗರು ಫಂಕ್ಷನ್ ಅಟೆಂಡ್ ಮಾಡ್ತಿದ್ದಾರೆ. ಫಂಕ್ಷನ್ ಕಡೆ ಹೋಗೋಣ ಇವಾಗ. ಎಲ್ಲ ಮೆಕ್ಯಾನಿಕಲ್ ರೌಡಿಗಳು ನೋಡ್ರಿ ಇವರೆಲ್ಲ. This is snacks time. It's a gobi bade. Yes, we are enjoying lot because it's raining outside, but it's a hot gobi. Weather heavy chill ಇದೆ, ಅದರಲ್ಲಿ ಹಾಟ್ ಗೋಬಿ ಇದೆ. ಅದ್ರ ಜೊತೆ ನಮ್ಮ ಮೆಕ್ಯಾನಿಕಲ್ ಹಾಟ್ ಹುಡುಗರು ಅದಾರ. ಇನ್ನೂ ಕಿಕ್ ಹೊಡ್ಯಾತೈತಿ. ಎಲ್ಲಿ ಹೋಗಿದ್ದೀರಿ ರಂಜಿತ್? ಹುಡುಗರೆಲ್ಲ ಸ್ನ್ಯಾಕ್ಸ್ ಎಂಜಾಯ್ ಮಾಡತ್ತಾರ. ಆಲ್ಮೋಸ್ಟ್ ಎಲ್ಲ ಫ್ರೆಂಡ್ ಸರ್ಕಲ್ ಸೇರಿ ಸ್ನ್ಯಾಕ್ಸ್ ತಿಂದ ಐತ್ರಿ. ಎಂಜಾಯ್ ಲಾಟ್ ಅಂತ ಹೇಳ್ಬೋದು ರೀ. ಎಲ್ಲರೂ ಫ್ರೆಂಡ್ಸ್ ರಿಟರ್ನ್ ಹೊಡ್ತಿದಾರೆ, ಬೇಜಾರಾಗ್ತಿದೆ, ಬಟ್ ಕಳಿಸ್ಕೊಡ್ಲೇಬೇಕಲ್ಲ ಇವಾಗ. ಆಲ್ಮೋಸ್ಟ್ ಎಲ್ಲರೂ ಹೋಗ್ತಿದ್ದಾರೆ. ಒಂದು ಹಗ್ ಕೊಟ್ಟು ಕಳಿಸ್ಬಿಡ್ರಿ ಎಲ್ಲ ಹುಡುಗರು. ಬಡೇ ಮತ್ತೆ ಸಿಗೋಣ ಆದಷ್ಟು ಬೇಗ. ನೀವು ಹೊಡ್ತಿದ್ದೀರಿ Pramod? Thanks for coming ಬಡೆ, ತುಂಬಾ ಖುಷಿ ಆಯ್ತು ಅಣ್ಣ.
Manjanna ಬಂದಿದ್ದಾನ ನಾಳೆ.
Thank you so much. ಬನ್ನಿ ಸರ್.
ಮಂಜಣ್ಣ ಬಂದಿದ್ದಾನೆ ನಾಳೆ ಹೊಡ್ತಾವ.
ಓಕೆ ಅಣ್ಣ.
ಅದಕ್ಕೆ ಒಂದ್ಸಲಿ
ಸಿಗು ಯಾವಾಗಾದ್ರೂ ಫ್ರೀ ಇದ್ದಾಗ. ನಾನು ಇಲ್ಲೇ ಇರ್ತೀನಿ, ನಾನು ಇಲ್ಲೇ ಇರ್ತೀನಿ, ಇಲ್ಲೇ ಇದ್ದೀನಿ, ನಾನು ಇಲ್ಲೇ ಇದ್ದೀನಿ.
ಅಣ್ಣಯ್ಯ
ಯಾವ್ದಾದ್ರು ಒಂದು ಗೆಟ್ ಟುಗೆದರ್ ಹಾಕ್ರಿ.
ನೋಡೋಣ.
ಅಣ್ಣ, ಸರಿ ಅಣ್ಣ, ಭಾಳ ಖುಷಿ ಆದ್ ಬಿಟ್ಟಾಗ ಎಲ್ಲರೂ. ಆಲ್ಮೋಸ್ಟ್ ಆಲ್ ಫಂಕ್ಷನ್ ಎಲ್ಲ ಮುಗೀತ್ರೆ. ಫಂಕ್ಷನ್ ಮಾತ್ರ ಗಿಚ್ಚಾದಂತ ಹೇಳ್ಬೋದು. ಎಂಜಾಯ್ ಲಾಟ್. ಎಲ್ಲ ಫ್ರೆಂಡ್ಸ್ ಬಂದಿದ್ರ, ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡಿದೇವೆ ನಾವು ಮಾತ್ರ.
Yes, we have enjoyed a lot.
Function ಮುಗಿಸ್ಕೊಂಡು ಎಲ್ಲರೂ ರಿಟರ್ನ್ ಹೊಡ್ತಿದ್ದೇವೆ ಇವಾಗ. ಆಲ್ಮೋಸ್ಟ್ ಎಲ್ಲರೂ ಮನೆಗೆ ಹೊರಡೋ ಸಮಯ ರೀ ಇದು.
ಫೈನಲಿ ನಾವು ಅಲ್ಯೂಮಿನಿಯಂ ಮೀಟ್ ಬಂದಿದ್ದೀವಿ ರೀ. Silver Jubilee 25 years ಆಗಿತ್ತ. ತುಂಬ ಅಂದ್ರೆ ತುಂಬ ಫ್ರೆಂಡ್ಸ್ ಬಂದಿದ್ರು. We enjoyed lot ಅಂತ ಹೇಳ್ಬೋದು. We had a good time with them. ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಯಾಕಂದರೆ ಎಲ್ಲರೂ ಹುಡುಗರು ಸೆಟ್ಲ್ ಆಗಿದ್ದಾರೆ, ಅವ್ರವ್ರ ಅನಿಸಿಕೆಗಳನ್ನ ಹೇಳಿದ್ದಾರೆ, ಅವರವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಬೆಳಗಿಂದ ಸಂಜೆವರೆಗೂ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದೇ ಥರ ಮ್ಯೂಸಿಕ್ ಕಾನ್ಸರ್ಟ್ ಇತ್ತು, ಅಲ್ಲಿಯೂ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ. ಎಲ್ಲ ಎಂಜಾಯ್ಮೆಂಟು ಮಾಡಿದ್ವಿ. ಭಾಳ ಅಂದ್ರೆ ಭಾಳ ಅದ್ಭುತವಾಗಿತ್ತು. ಇದೇನಿದೆ ಅಲ್ರಿ ಟೈಮ್ ಇದೆ, ತುಂಬ ಅಂದ್ರೆ ತುಂಬ ಮನಸ್ಸಿಗೆ ಹತ್ತಿರವಾಗಿದೆ ಅಂತ ಹೇಳ್ಬೋದು. ಟೈಮ್ ಇವಾಗ 9:21 ಆಗಿದೆ. Thank you so much for watching. Stay tuned for the new vlog. Life ಒಳಗಡೆ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕನ್ನೋ ಹುಚ್ಚಿರ್ಬೇಕು, ಮನಸ್ಸೊಳಗೆ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗನ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.
ಲೈಕ್ ಮಾಡಿ friends. Good night. Good night. Good night.